ನಾನು ಡೊಳ್ಳಿನ ಹಾಡ ಹಾಡಕತ್ತಿ ಇಪ್ಪತ್ತು ಏಳು ವರ್ಷ ಆಯ್ತು. ನನಗೀಗ ಸದ್ಯಕ್ಕೆ ವಯಸ್ಸು ಮೂವತ್ತೊಂಬತ್ತು ರನ್ನಿಂಗ. ನಿನಗೇನೋ ಒಂದು ನಾಲ್ಕಿಪ್ಪತ್ತು ಆಗ್ಯಾವನ. ನಮ್ಮ ಸಿದ್ಗೌಡ್ರ ತೂರ್ಯಾಡಿ ಹಾಡುವತ್ತಾಗ ನೀ ಅರಟಾಳ ಗುಡ್ಡದೊಳಗ ಕಲಿಮೇಶ್ ಮಾಸ್ತರ್ ಹಾಡಕಾಯ್ತಿದ್ದೆ ಹತ್ತು ಹದಿನೈದು ವರ್ಷ. ನಾವು ಮ್ಯಾಗ ಟಾಕೆ ಒಂದ ಐತಿ, ಅದೆಲ್ಲ ನೀರು ಒಂದೇ ಅಂತ.
ಹಾ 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 ಹಾ.
ಕಲಿಮೇಶ್ ಮಾಸ್ತರ್ ಎತ್ತರ ಶಾಣೆ ಅದ ಎತ್ತನ್ನ. ನಿಲಜಿಗೆ ಗ್ರಾಮದ ಗುರು ಹಿರಿಯರು ಎಲ್ಲಾರು ವಿಚಾರ ಮಾಡಿ
ನಂದಿ ಬಸವೇಶ್ವರ ಜಾತ್ರಿ ಒಳಗ
ಜಾತ್ರೆ ಒಳಗ ಬಹಳ ಚಂದ ವಿಷಯಗಳನ್ನ ಪ್ರತಿಪಾದನೆ ಮಾಡಾರ ಅಂತ ಹೇಳ್ಯಾರು.
ಹೇಳ್ಯಾರಿಪ್ಪ, ಹೇಳ್ಯಾರ, ಒಂದು ಚೌಕಟ್ಟು ಹಾಕಿ ಕೊಟ್ಟಾರಲ್ರಿ.
ಹಾಕಿ ಕೊಟ್ಟಾರ ನಮ್ಮ ಕಲಿಮೇಶ್ ಸರ್ ಅವರು.
ಬಾಳ ಓಟ್ ಮಾಡಕತ್ಯಾರ ಯಾಕೋ?
ಯಾಕಂದ್ರ ಅವ್ರು ಹೇಳಿದ್ರು, ಅವರು ಕಲಿಮೇಶ್ ಮಾಸ್ತರ್ ಅವರು ಸುಳ್ಳು ಹೇಳ್ರಿ ಕರೆ, ಸುಳ್ಳು ಹೇಳ್ರ ಸತ್ಯದ ಮೇಲೆ ಹೊಡೆದಂಗಿರ್ಬೇಕದು.
ಯಾಕ್? ಹೌದ್, ಊಟ ಇಟ್ಟ ಸತ್ಯದ ಮೇಲ.
ಏಯ್ ಯಾಕ ನೀವು ಹಿಂದ ಎಷ್ಟೋ ವರ್ಷದಿಂದ ಇಲ್ಲಿ ಬಂದು ಹಾಡ್ಯಾದ, ಇನ್ನ ಮಾಸ್ತರ್ ನೀ ಹುಟ್ಟಿಲ್ಲಾಗಿದ್ದಿ.
ಅಂದ್ರೆ ಇಪ್ಪತ್ತೊಂದು ವರ್ಷ ಹಿಂದೆ ಬಂದು ಇಲ್ಲಿ ಹಾಡ್ಯಾರತ್ರಿ ಅವರು.
ನಾನು ಡೊಳ್ಳಿನ ಹಾಡ ಹಾಡಕತ್ತಿ ಇಪ್ಪತ್ತು ಏಳು ವರ್ಷ ಆಯ್ತು. ನನಗೀಗ ಸದ್ಯಕ್ಕೆ ವಯಸ್ಸು ಮೂವತ್ತೊಂಬತ್ತು ರನ್ನಿಂಗ. ನಿನಗೇನೋ ಒಂದು ನಾಲ್ಕಿಪ್ಪತ್ತು ಆಗ್ಯಾವನ,
ನಾಲ್ಕಿಪ್ಪತ್ ನಂತರ ಏಟ್ರಿ?
ಎಂಬತ್ತು ವಯಸ್ಸದು ಆಗ್ಯಾವನ.
ಏ ಅಟ್ಟಿಲ್ರಿ, ನಮ್ಕಿಂತ ಒಂದ್ ನಾಲ್ಕೈದಾರು ವರ್ಷ ದೊಡ್ಡವ್ರು ಇರ್ಬೇಕಷ್ಟೇ.
ನಮ್ಮ ಸಿದ್ಗೌಡ್ರ ತೂರ್ಯಾಡಿ ಹಾಡುವತ್ನಾಗ ನೀ ಅರಟಾಳ ಗುಡ್ಡದೊಳಗ ಕಲಿಮೇಶ್ ಮಾಸ್ತರ್ ಹಾಡಕಾಯ್ತಿದ್ದೆ ಹತ್ತು ಹದಿನೈದು ವರ್ಷ. ನಾವು ಇನ್ನ ಹಾಡ್ತಿಲ್ಲಾಗಿದ್ದೆ ಅವಾಗ.
ಹಾ ಹೌದು ಹೌದು
ಸುಳ್ಳು ಹೇಳಿದ್ರೆ ಹೆಂಗಿರ್ಬೇಕು, ಸತ್ಯದ ಮೇಲೆ ಹೊಡೆದಂಗಿರ್ಬೇಕು.
ಹೌದ್.
ಯಾಕ ಕಲಿಮೇಶ್ ಮಾಸ್ತರ್ ಒಂದು ಮಾತು ಬಿರ್ಸಾಯ್ತು.
ಏನ್ ಬಿರ್ಸಾತು?
ಈ ನಿನ್ನೆ ಇದೇ ಟೈಮ್ದೊಳಗ ಅವ್ರಿಗೆ ನಮಗ ಎಲ್ಲಿ ಜತ್ ತಾಲೂಕು ಸಿದ್ದನಾಥದೊಳಗ ಹಗಲಿ ಹಾಡಿಕೆ ಇತ್ತು.
ಮಹಾರಾಷ್ಟ್ರ ರಾಜ್ಯದೊಳಗ
ಮಹಾರಾಷ್ಟ್ರ ರಾಜ್ಯದೊಳಗ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ನಿನ್ನೆ ಈ ಟೈಮ್ದೊಳಗ ಸಾಯಂಕಾಲ ಆರು ಗಂಟೆ ತನಕ ಕಾರ್ಯಕ್ರಮ ಆದ್ರ ಕಲಿಮೇಶ್ ಮಾಸ್ತರ್ ನಿನಗ ಅಲ್ಲಿ ನೀರು ಕುಡ್ತನು ಊಟ ಆತನ ಕೇಳಿಲ್ಲ.
ಕೇಳಿಲ್ಲಪ್ಪ, ಅವಾಗೇನ್ ಕೇಳಿಲ್ಲ ನಾವು.
ಕೇಳಿಲ್ಲ ಯಾಕ? ಈ ಕಡೆ ನಮ್ಮ ಅರಮನೆ ಆಲಕ್ಕನೂರು ಇದು ಪುಣ್ಯ ಭೂಮಿ ಸಿದ್ಧರದು. ನಮ್ಮ ಊರು ಇಲ್ಲಿಂದ ಒಂದು ಎಂಟು ಒಂಬತ್ತು ಕಿಲೋಮೀಟರ್. ನಮ್ಮ ಊರು ಪಕ್ಕಕ್ಕೆ ಬಂದಾನ, ನಮ್ ನಮ್ಮ ತಾಲೂಕಕ್ಕೆ ಬಂದಾರ ಅಂತೇಳಿ ಕಲಿಮೇಶ್ ಮಾಸ್ತರ್ಗೆ ನೀರು ಕೊಟ್ಟ ಆರಾಮ್ ಅದಿರೇನಿಲ್ಲ ಅಂತ ಕೇಳಿ ಪೆಟ್ಟಿ ಕಲಿಮೇಶ್ ಮಾಸ್ತರ್ ಅತಾನ.
ನಮ್ಮ ತಾಲೂಕದೊಳಗ ಬಂದಾರಿ, welcome ಮಾಡ್ಕೊಂಡ್ರು. ನಾವೇನು ಪಾಕಿಸ್ತಾನದವ್ರು ನಾತಾರವ್ರು,
ಮತ್ತ ನಾವು ನೀವು ಎಲ್ಲ ಒಂದೇ ಇದ್ರ ಹಿಂಗ ಸಿದ್ಧರ ಸಿದ್ಧಾಟಿಗೆ ಯಾಕ ಹಚ್ಚಬೇಕಾಗಿತ್ತ? ನಮ್ಮದು ಒಂದೇ ಹಚ್ಚಿ ಬಿಡ್ತಿದ್ರಲ್ಲ ಮತ್ತ.
ನಿಮ್ಮನ್ನ ಯಾಕೆ ಕರೆಸ್ತೀರತ್ತ?
ಯಾಕಂದ್ರ ಕಲಿಮೇಶ್ ಮಾಸ್ತರ್ ಮಾತು ಮಾತಾಡ್ಬೇಕಾರ ತಲೆಯಾಗ ವಿಚಾರ ಇರ್ಬೇಕು, ಕಾಲಾಗ ಆಚಾರ ಇರ್ಬೇಕು, ಮಾತಾಡುವ ಮಾತಿನ ಮೇಲೆ ವಿಶ್ವಾಸ ಇರ್ಬೇಕು.
ಹೌದು ಹೌದು.
ಹೇರವರು ತಾವೆಲ್ಲರೂ ಪುಣ್ಯಾತ್ಮರು ಕೇಳಿರಿ. ಇವತ್ತು ಕಲಿಮೇಶ್ ಮಾಸ್ತರ್ ಒಂದು ಮಾತು ಮಾತಾಡಿದ್ರು.
ಏನಂತ ಮಾತಾಡಿದ್ರಿ?
ಒಬ್ಬ ಪೌಣ್ಯ ಬಂದತ್ತ, ಅವು ನೀರು ಕೈಕಾಲ್ ತಕೋರಿ, ಇವು ನೀರು ಕುಡೀರಿ, ಈ ನೀರು ಕುಡಿಬ್ಯಾಡ್ರಿ ಅಂದ್ರತ್ತ.
ಹೌದ್.
ಇವ್ರು ಶಾನ್ಯಾ ಮನುಷ್ಯರು ನೋಡ್ರಿ, ನಲವತ್ತು ವರ್ಷ ಡೊಳ್ನಾಡ ಹಾಡ್ಯಾರು.
ಹಾ ಹಾ ಹಾ
ಇವ್ರ ಅಂದ್ರತ್ತ ಮ್ಯಾಗ ಟಾಕೆ ಒಂದೈತಿ, ಅದೆಲ್ಲ ನೀರು ಒಂದೇ ಅತ್ತ.
ಹಾ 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 ಹಾ.
ಕಲ್ಮೇಶ್ ಮಾಸ್ತರ ಎತ್ತರ ಶಾಣೆ ಅದ ಎತ್ತನ್ನ.
ಹೆಂಗ್ರಿ?
ಕೈಕಾಲು ತೊಳ್ಕೊಳ್ಳೋ ನೀರು ಬ್ಯಾರೇನಾದ ನೀರು ಒಂದಿದ್ರು ಕೂಡ ಅದಕ್ಕೆ ಭಾಗ ಮಾಡಿಟ್ಟಾರು.
ಏನಂತ್ರಿ?
ಅದು ಕುಡಿಯೋ ನೀರ ತೊಳೆಯಕ ತಗೊಳಗಿಲ್ಲ, ತೊಳೆ ನೀರು ಕುಡಿಯಾಕ ತಗೊಳಗಿಲ್ಲ.
ಹೌದು ಹೌದು
ಪ್ರತಿಯೊಬ್ಬರ ಮನೆಯಾಗ ನೀರು ಶುದ್ಧವಾದಂತ ಕುಡಿಯೋ ನೀರು ಅಂದ್ರೆ ಏನ ಸ್ವಲ್ಪ ಶುದ್ಧವಾಗಿ ಬರ್ತದ ಅದು.
ಹೌದ್.
ಕೈಕಾಲು ತೊಳ್ಕೊಳ್ಳೋ ನೀರು ಯಾವ್ದ? ಡೈರೆಕ್ಟ್ ನದಿಯಿಂದ ಬಂದಿರ್ತಕ್ಕಂಥ ನೀರು ತುಂಬಿ ಕೊಡ್ತಾರ.
ಇವ್ರು ಬರೇ ಮ್ಯಾಗಿನ ಟ್ಯಾಂಕ್ದಾಗ ನೀರ ಕುಡಿಯೋಂಗ್ ಕಾಣ್ತಾರ್ರಿ.
ಸಮುದ್ರದ ನೀರು ನೀರೇ, ಬಾವಿ ನೀರು ನೀರೇ, ಕೆರೆ ನೀರು ನೀರೇ.
ಹೌದ್. ಕೆರೆ ನೀರು ನೀರೇ,
ಕರೆ ನೀರಿನೊಳಗೆ ಪರ್ಖದ ಉಪ್ಪು ನೀರು ಬೇರೆ, ಕೈ ನೀರು ಬೇರೆ, ಸಿಹಿ ನೀರು ಬೇರೆ.
ಇವ್ರು ಕೆನಾಲ್ ನೀರು ಕುಡಿಯೋಂಗ್ ಕಾಣ್ತಾರ್ರಿ.
ಇವ್ರು ಕುಡಿಲಿ ಯಾವ ನೀರೇ ಕರೆ ಅದ್ರೊಳಗೆ ಪರ್ಕದ ಎಲ್ಲಾ ಒಂದ ಅನ್ನಕ್ ಹೋಗ್ಬೇಡ್ರಿ ಕಲ್ಮೇಶ್ ಮಾಸ್ತರ್ ಅವ್ರ.
ಹೌದ್ ಹೌದು ಹೌದು
ಯಾಕ ದಿನನಿತ್ಯ ಕಾರ್ಯಕ್ರಮ ಮಾಡಿರಿ, ನಿಮ್ಮ ಸ್ವರ ಕಮ್ಮಿ ಆಗಿರ್ಬಹುದು.
ಹೌದ್.
ಭಗವಂತ ಇವತ್ತು ನಾವು ಬಿಡ ಬಿಡದ ಕಾರ್ಯಕ್ರಮ ಮಾಡಿದೀವಿ, ನಮ್ಮನ್ನು ಸ್ವರ ಕಡಿಮೆ ಆಗ್ಬೋದು, ಮಾತಾಡ್ತಕ್ಕಂಥ ಮಾತ ಹೊಟ್ಟೆ ಪರಕ್ ಆಗಬಾರದು.
ನಂದು ಬಿದ್ದೈತೆ ಅಂದ್ರಲ್ಲ ಸರ.
ಹಾ, ಮಾತು ಇವತ್ತು ಹೊಟ್ಟೆ ಘಾತ ಆಗಬಾರ್ದು.
ಹೌದ್.
ಯಾಕ ಮೊದಲೇ ಹೇಳಿ ನಾನು, ಇದು ಪುಣ್ಯವಂತರ ನಾಡದ ಅಂತಂದ್ರ ಇಲ್ಲಿ ನಿಲಜಗಿ ಗ್ರಾಮದೊಳಗ
ಶಾಸ್ತ್ರ ಜ್ಞಾನಿಗಳು, ಪುರಾಣ ಪಂಡಿತರು,
ತತ್ವಜ್ಞಾನಿಗಳು ಅದಾರ ತಂದ ಮೇಲತ್ತ.
ಆಧ್ಯಾತ್ಮಿಕ ಜೀವಿಗಳದಾರ ಇಲ್ಲಿ.
ಹಾ, ಇಲ್ಲಿ ಎರಡು ವಿಷಯಗಳನ್ನ ತಮಗ ಪ್ರತಿಪಾದನೆ ಮಾಡಿದೀವಿ.
ಏನಂತ ಮಾಡಿದಿರಿ?
ಒಂದು ಶರಣರು, ಇನ್ನೊಂದು ಸಿದ್ಧರು.
ಹೌದು ಹೌದು ಹೌದು.
ಅದಕ್ಕ ಅವರು ಶರಣರ ವಿಷಯ ಹಿಡಿದ ಆ ನಮ್ಮ ಕಲ್ಮೇಶ್ ಮಾಸ್ತರ್ ಅಂದ್ರು ಶರಣರ ವಿಷಯ ನಮಗೆ ಇರ್ಲಿ ಅಂತಂದ್ರು.
ಏನ್ ಮಾತಾಡಿದ್ರಿಪ್ಪ ಇರ್ಲಿ ಅಂದ್ರ
ಬರೇ ಇರ್ಲಿ ಅಂದ್ರ ಅಲ್ಲ ಕಲ್ಮೇಶ್ ಮಾಸ್ತರ್ ಅವರ, ಅದನ್ನ ಏನಾರ ಸ್ವಲ್ಪ ಬೆಳೆಸಿ ಮಂದಿಗೆ ತಿಳಿಸ್ಬೇಕಾಗಿತ್ತು.
ಬೆಳಸ್ಬೇಕ್ರಿ.
ಇನ್ನೊಂದ್ ಸಂದಿಗೆ ನೀವು ತಗೋಗುಡ್ದ ಮತ್ತ ಇಲ್ಲಿ ನಮ್ಮ ತೇರ್ ಕಾರ್ಯಕ್ರಮ ಚಾಲು ಆಗ್ತದ.